ಹಾಯ್ ಗೈಸ್, ಎಲ್ಲರೂ ನಮಸ್ಕಾರ. ನನ್ನ ಇನ್ಸ್ಟಾದಾಗ 10K complete ಆಗಿದ್ದಕ್ಕೆ QNA ಮಾಡಿದೆಲ್ಲ. ಯಾರೇನೋ ಪ್ರಶ್ನೆ ಕೇಳಿರಿ, ಎಲ್ಲರಿಗೆ ಆನ್ಸರ್ ಕೊಡ್ತೀನಿ ಅಂತ. ಭಾಳ ಜನ ಇದು ಕೇಳಾರ ನಿಮ್ಮೂರು ಯಾವ್ದಂತ. ನಮ್ಮೂರು ಹೇಳ್ತೀನಿ ಕೇಳ್ರಿ, ಕಲ್ಲೂರ್ಕೆ ಅಂತ. ಗುಲ್ಬರ್ಗ ಡಿಸ್ಟಿಕ್, ಜೇವರ್ಗಿ ತಾಲೂಕು, ಕಲ್ಲೂರ್ಕೆ ಗ್ರಾಮ ಅಂತ ಒಂದು ಸಣ್ಣ ಹಳ್ಳಿ ಅದ. ಬರ್ರಿ ಸರ್, ಪ್ರಶ್ನೆ ಏನು ಕೇಳ್ರಿ, ಹೇಳ್ತೀನಿ ನೋಡ್ರಿ. ಕೇಳು.
ಸುರೇಶ್ ಅವರಿಂದ ಮೊದಲನೇ ಪ್ರಶ್ನೆ, ನಿಮ್ಮ ಫೇವ್ರೇಟ್ ಕ್ರಿಕೆಟರ್ ಯಾರು ಬ್ರೋ?
ಹಾಂ. ಬ್ರೋ, ನನ್ನ ಫೇವ್ರೇಟ್ ಕ್ರಿಕೆಟರ್ ಯಾರಪ್ಪ ಅಂದ್ರೆ Virat Kohli bro, King Kohli, always King Kohli. ಹಾಂ.
ಎರಡನೇ ಪ್ರಶ್ನೆ ಪೀರ್ ಅವರಿಂದ, ಅಣ್ಣ ನಿಂಗೆ ಯಾವಾಗ ವ್ಲಾಗ್ ಮಾಡ್ಬೇಕು ಅನ್ಸಿದೆ ಮತ್ತು ಯಾಕೆ ಮಾಡ್ಬೇಕು ಅನ್ಸಿದೆ?
ಹಾಂ. ಅಣ್ಣ, ನಂಗೆ ವ್ಲಾಗ್ ಮಾಡ್ಬೇಕು ಅನ್ಸಿದ್ದು ಒಂದು 5 ತಿಂಗಳಿಂದ ಬೈ. ಅವಾಗ ಯಾಕೆ ಅನ್ಸಿತ್ತಪ್ಪ ಅಂದ್ರೆ ಹೊಲ್ದಾಗ ಕೆಲಸದ ಮಾಡ್ತಿದ್ದೆ. ಇನ್ನೊಂದು ನಂಗೆ ಟ್ರಾವೆಲಿಂಗ್ ಅಂದ್ರೆ ಭಾಳ ಇಷ್ಟ. ನಾ ಏನು ತಿರುಗಾಡಿದ್ದು ಏನು ಎಲ್ಲ ತೋರಿಸ್ಬೇಕಂತ ವ್ಲಾಗ್ ಮಾಡಕ್ಕೆ ಒಂದು ಇಷ್ಟ ಅನ್ಸಿತ್ತು ಬೈ. ಅದಕ್ಕೆ ವ್ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ಬೈ. 5 ತಿಂಗಳಾಯ್ತು ಬೈ ನಾ ಮಾಡಾಕತ್ತಿ. ಹಾಂ, ಕೇಳು.
ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಸ್ಫೂರ್ತಿ ಬೆನ್ನೂರವರಿಂದ, ನಿಮ್ಮ ಊರು ಯಾವುದು ಬ್ರದರ್?
ಹಾಂ ಸಿಸ್ಟರ್, ನಮ್ಮ ಊರು ಕಲ್ಲೂರ್ಕೆ ಅಂತ ಭಾಳ ಜನ ಕೇಳಿರಿ, ಒಬ್ರಲ್ಲ ಇಬ್ಬರಲ್ಲ. ಅದಕ್ಕೆ ಸ್ವಲ್ಪ ಭಾಳ ಜನದ ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡಿನಿ. ಕಲ್ಲೂರ್ಕೆ ಅಂತ ನಮ್ಮೂರು ಕಲ್ಲೂರ್ಕೆ.
ನೆಕ್ಸ್ಟ್ ಕ್ವಶನ್ ಸಂತೋಷ್ ಅವರಿಂದ, ನಿಮ್ಮ ಮದುವೆ ಯಾವಾಗ, ಗರ್ಲ್ ಫ್ರೆಂಡ್ ಅದಾಳ ಇಲ್ಲೋ?
ಅಣ್ಣ, ಮದುವೆ ಅಂತೂ ಈ ಜನ್ಮದಾಗ ಆಗ ಡೌಟ್. ಯಾಕಪ್ಪ ಅಂದ್ರೆ ಮದುವೆದಾಗ ಇಂಟ್ರೆಸ್ಟ್ ಇಲ್ಲ ಅಣ್ಣ ನನಗೆ. ಬರೀ ತಿರ್ಗಾಡ್ಬೇಕು ಅನ್ನೋದು ಅದ. ಬರೀ ಟ್ರಾವೆಲಿಂಗ್ ಅಂದ್ರೆ ಭಾಳ ಇಷ್ಟ. ಅದು ಬಿಟ್ರೆ ಗರ್ಲ್ ಫ್ರೆಂಡ್ ಇಲ್ಲ by, no girl friend, single.
Next question Venu ಅವರಿಂದ, ನಿಮ್ಮ ಹುಡುಗಿ ಬ್ರೋ?
ಎಷ್ಟು ಜನ ಹುಡುಗಿ ಹುಡುಗಿ ಕೇಳ್ತೀರಿ ಬ್ರೋ. ಆಲ್ಮೋಸ್ಟ್ ನಾನು ಕ್ವಶನ್ದಾಗ ಒಂದು 20 ಕ್ವಶನ್ ಬರೀ ಹುಡುಗಿ ಯಾರು, ನಿಮ್ಮ ಹುಡುಗಿ ಫೋಟೋ ಹಾಕು, ನೀವು ನಿಮ್ಮ ಹುಡುಗಿ ಯಾವ ಊರ, ನಿಮ್ಮ ಹುಡುಗಿ ಅದಾಳಲ್ಲ. ಇಲ್ಲ ಬೈ, ನಂಗೆ ಹುಡುಗಿ ಇಲ್ಲ, ಹುಡುಗಿ ಬೇಕಾಗಿಲ್ಲ, ಸಾಕು ಗೈಸ್, ಇಷ್ಟೇ ಸಾಕು, ಬೇಡ ಗೈಸ್, ಇಷ್ಟೇ.
ನೆಕ್ಸ್ಟ್ ಕ್ವಶನ್ ಬಾಗಣ್ಣ ಅವರಿಂದ, ವರ್ಕ್ ಏನು ಮಾಡತ್ತಿ ಭೈ?
ಹಾಂ. ಬೈ ನೋಡಿ ಬೈ, ನಾ ವರ್ಕ ಒಂದು ಹೊಲ್ದಾಗ ಕೆಲಸ ಮಾಡ್ತೀನಿ. ಅದಾದ್ಮೇಲೆ ಕಾಲೇಜ ಎಲ್ಲ ಎಲ್ಲ ಆಲಿನ ಒನ್ ಬೈ, ಎಲ್ಲ ಮಾಡ್ಬೇಕೈ. ಕೆಲಸ ಹತ್ರ ಹೊಲ್ದಾಗ ಮಾಡ್ತೀನಿ ಬೈ, ಹೊಲ್ದಾಗ ಕೆಲಸ ಈ ಪ್ರೆಸೆಂಟ್.
ನೆಕ್ಸ್ಟ್ ಕ್ವಶನ್ ಚೇತು ಅವರಿಂದ, ಬ್ರೋ ನಿಮ್ಮದು PUC result ಏನಾಯಿತು?
ಹಾಂ, ಅದೇ ಹೇಳ್ಬೇಕಂತ ಮಾಡಿದೆ ರೀ. ಯಾಕಪ್ಪ ಅಂದ್ರೆ ಎರಡನೇ ಸಲ ವಿಡಿಯೋ ಮಾಡಕ್ಕಿದ್ದಿಲ್ಲ. ಫಸ್ಟ್ನೇದ್ರಾಗ ಒಂದು ಹೋಗಿತ್ತು, ಎರಡನೇದ್ರಾಗ ಅದೆಲ್ಲ ಕಟ್ಟಿಗೆ ತೊಗೊಂಡಿನ ಗೈಸ್. ಜಸ್ಟ್ ಪಾಸ್, 24 ತೊಗೊಂಡು ಪಾಸ್ ಆಗಿನ ಗೈಸ್. ಎರಡನೇದ್ರಾಗ ಪಾಸ್ ಆಗಿನ ಗೈಸ್, 50 ರಿಸಲ್ಟ್.
ನೆಕ್ಸ್ಟ್ ಕ್ವಶನ್ ದಚ್ಚು ಅವರಿಂದ, ನಿಂಗೆ ಲವ್ವರ್ ಅದಾಳಾ?
ಅಣ್ಣ, ಕೈ ಮುಗಿದು ನೋಡ್ರಿ ಅಣ್ಣ, ಹುಡುಗಿ ಇಲ್ಲ ಸಾಕು ಗೈಸ್. ಏನು ಬೇಕಾಗಿಲ್ಲ, ಹುಡುಗಿ ಬೇಕಾಗಿಲ್ಲ, ಯಾರು ಗರ್ಲ್ ಫ್ರೆಂಡ್ ಬೇಕಾಗಿಲ್ಲ, ಯಾರು ಬೆಸ್ಟಿ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ ಗೈಸ್. ನಮ್ಮ ದೋಸ್ತರು, ನಾವು, ಇನ್ಸ್ಟಾ ಫ್ಯಾಮಿಲಿ ಎಷ್ಟೇ ಗೈಸ್ ಸಾಕು. ನನ್ನ ಬೈಕ್ ಒಂದ ಟ್ರಾವೆಲಿಂಗ್ ಮಾಡ್ಕೊತ ಆರಾಮಿದ್ದು ಬಿಡ್ತೀನಿ ಗೈಸ್. ಗರ್ಲ್ ಫ್ರೆಂಡು ಬೇಡ, ಮದ್ವೆನೂ ಬೇಡ, ಏನೂ ಬೇಡ.
ನೆಕ್ಸ್ಟ್ ಕ್ವಶನ್ ಶರಣು ಅವರಿಂದ, Your village brother?
ಹಾಂ. Brother, ನಮ್ಮ ವಿಲೇಜ್ ಕಲ್ಲುರ್ಕಿ ಅಂತ ಒಂದು ಹಳ್ಳಿ ಅದ ಬೈ. ಜೇವರ್ಗಿ ತಾಲೂಕದಾಗ ಬರ್ತಾ, ಗುಲ್ಬರ್ಗ ಡಿಸ್ಟಿಕ್ದಾಗ ಬರ್ತಾ ಗೈಸ್. ಒಂದು ಸಣ್ಣ ಹಳ್ಳಿ ಕಲ್ಲುರ್ಕಿ ಅಂತ. ಭಾಳ ಜನ ಕೇಳತ್ತಿರಲ್ಲ, ನೋಡ್ರಿ, ಕಲ್ಲುರ್ಕಿ ಅಂತ ನಮ್ಮೂರ.
ಒಂದು ಜೋರಿಗಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ ಬೈ ಅಷ್ಟೇ. ಹಾಂ.
ನೆಕ್ಸ್ಟ್ ಕ್ವಶನ್ ಅರವಿಂದ್ ಅವರಿಂದ, ನಿಮ್ಮ ಊರು ಯಾವ ಊರು ಮತ್ತು ನಿಮ್ಮ ಕಾಸ್ಟ್ ಯಾವುದು?
ಅರವಿಂದ್ ಬ್ರೋ, ನಮ್ಮ ಊರು ಕಲೂರ್ಕಿ ಅಂತ ಹೇಳೀನಿ ಬೈ. ಕಾಸ್ಟೆಲ್ಲ ಹೇಳೋದು ಬೇಡ, ಯಾಕಪ್ಪ ಅಂದ್ರೆ ಬೇಡ ಗೈಸ್. ನಾ ಹಿಂದಿದ್ದೀನಿ guys, Hindu. I am proud be Hindu ಅಷ್ಟೇ ಗೈಸ್. ಕಾಸ್ಟೆಲ್ಲ ಹೇಳೋದು ಬೇಡ. ಸೊ ಜಾತಿ ಗೀತಿ ಏನು ಬೇಡ್ರಿ.
ಅಣ್ಣ, ನಿನ್ನ ಬೈಕ್ 200 cc ಏನದ ಇಲ್ಲ 210 cc ಅದ ಅಣ್ಣ? ಅದು ನನ್ನ ಬಹಳ ದಿನದ ಕನಸು ಅದ ಅಣ್ಣ.
ಬಸ್ ನಾನು ನ್ಯೂ ಎಕ್ಸ್ಪಲ್ಸ್ ಬೈಕ್ ತೊಗೊಂಡಿದ್ದೆ ಅಣ್ಣ ಕೇಳಾಕತ್ತಾನ ಬೈ. ನಂದು 200 cc bike ಅದ. ಏನಿಲ್ಲ ಬ್ರೋ, ಆರಾಮ್ ತೊಗೋಬೋದು. ಏನಿಲ್ಲ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ಬೇಕಷ್ಟೇ. ಯಾವುದು ದೊಡ್ಡದಲ್ಲ ಬೈ, ಬೈಕರ ಆಗಲಿ ಏನೇ ಆಗಲಿ, ಆಸೆ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಏನೇನು ಮಾಡ್ಬೇಕಲ್ಲ ಮಾಡು. ಅದಾದ್ಮೇಲೆ ಗ್ಯಾರಂಟಿ ತೊಗೊಂಡು ತೊಗೋತಿ. All the best.
Next question stylish Mujju ಅವರಿಂದ, ಅಣ್ಣ, ನಮ್ಮ ವೈನಿ ಹೆಸರೇನು?
ಹಾಂ. ತಮ್ಮ, ನಿಮ್ಮ ಮೊಯ್ನಿ ಹೆಸರ ಇಲ್ಲ ಅಣ್ಣ, ನಿಮ್ಮ ಮೊಯ್ನಿ ಇಲ್ಲ ಬೈ. ಎಲ್ಲ ಸಿಂಗಲಿನ ಬೈ, ನಿಮ್ಮ ಮೊಯ್ನಿನ ಇಲ್ಲ ಬೈ. ಇಲ್ಲಂದ್ರೆ ಹೇಳ್ತಿದ್ದೆ, ಬಟ್ ಇಲ್ಲ ಈಗ, ಈಗನೂ ಇಲ್ಲ, ಮುಂದೆ ಬರೋದನ್ನು ಬೇಡ ಬೈ. ಸೊ ಅಣ್ಣ ತಮ್ಮ ಇರಂ ಬೈ, ಅಷ್ಟೇ ಸಾಕು. ಓಕೆ.
ನೆಕ್ಸ್ಟ್ ಕ್ವಶನ್ ನವೀನ್ ಕಾಬ್ ಅವರಿಂದ, ಅಣ್ಣ, ನಿಮ್ಮ ಹೊಲ ಎಷ್ಟು ಎಕರೆ ಅದ?
ಹಾಂ. ಬೈ, ನಮ್ಮ ಸ್ವಂತ ಹೊಲ 15 ಎಕರೆ ಅದ. ನಾವು ಪಾಲೆ ಅಂದ್ರೆ ನಾವು ಕಡ್ಗುತ್ತಿ ಹಾಕೊಂಡು 10 ಎಕರೆ, ಟೋಟಲ್ 20 ಎಕರೆ ಮಾಡ್ತೀವಿ ಬೈ ನಾವು.
ನೆಕ್ಸ್ಟ್ ಕ್ವಶನ್ ಕಲ್ಶೆಟ್ಟಿ ಮಹೇಶ್ ಅವರಿಂದ, ನಿಮ್ಮ ಅಪ್ಪನ ಹೆಸರೇನು?
ನಮ್ಮ ಅಪ್ಪನ ಹೆಸ್ರು ಗೈಸ್, ನಮ್ಮ ಅಪ್ಪನ ಹೆಸ್ರು ಬಸವರಾಜ್ ಅಂತ ಗೈಸ್. ಭಾಳ ಜನ ಗೊತ್ತಿಲ್ಲ, ಯಾಕಂದ್ರೆ ನಾನು ರಿವೀಲ್ ಮಾಡಿಲ್ಲ ನಮ್ಮ ಪಪ್ಪನ ಹೆಸರು ಆ್ಯಂಡ್ ನಮ್ಮ ಫ್ಯಾಮಿಲಿ ಯಾರ ಹೆಸರು ರಿವೀಲ್ ಮಾಡಿಲ್ಲ. ನಮ್ಮ ಪಪ್ಪನ ಹೆಸರು ಬಸವರಾಜ್ ಅಂತ ಗೈಸ್.
ನೆಕ್ಸ್ಟ್ ಕ್ವಶನ್ ವೇಣು ಅವರಿಂದ, ನೀನು ಸ್ವಲ್ಪ ದಿನದಲ್ಲಿ ಭಾಳ ಚೇಂಜ್ ಆಗಿ ಮತ್ತು ಏನು ರೀಸನ್? ಮೊದಲು ಚೈಲ್ಡ್ ಇದ್ದವ ಈಗ ಮೆಚೂರ್ ಕಾಣಿಸತಿ.
ಏಜ್ ಬ್ರೋ, ಏಜ್ ಮಚ್ಚ, ಏಜ್ ಎಲ್ಲಿ ಏಜ್ ಎಲ್ಲ ಚೇಂಜ್ ಮಾಡೋದು. ಆ್ಯಂಡ್ ಸಣ್ಣ ಇದ್ದಂಗೆ ಆಗಲ್ಲ ಬೈ. ಎಲ್ಲ ಹೈಸ್ಕೂಲಿದ್ದ ಇನ್ನು ಸೆಕೆಂಡ್ PU ಮುಗೀತು, ಎಲ್ಲ ದೋಸ್ತರು ಚೇಂಜ್ ಆದರು. ಚೇಂಜ್ ಆಗಿಲ್ಲ, ಬಟ್ ಅವ್ರ ಪರಿಸ್ಥಿತಿ ನೋಡಿ ಅವ್ರವ್ರ ಫ್ಯೂಚರ್ ಸಲಂದ ಅವ್ರು ಕಾಲೇಜ್ ಹೋಗೋದು ಎಲ್ಲ ಚೇಂಜ್ ಆತ ಬೈ. ಏನೂ ಮಾಡಕ್ಕೆ ಬರಲ್ಲ. ಎಲ್ಲ ಮೊದಲು ಹೈಸ್ಕೂಲ್ ಲೈಫ, ಸ್ಕೂಲ್ ಲೈಫ ಮಿಸ್ ಮಾಡ್ಕೊಳಕತ್ತೀವಿ. ಯಾಕಪ್ಪ ಅಂದ್ರೆ ಮೊದಲೆಲ್ಲ ನಮಗೆ ಮನೆ ಚಿಂತೆ ಇರ್ತಿಲ್ಲ. ಏನಾದರೂ ಅಷ್ಟೇನು ತೊಗೊಂಡಿಲ್ಲ, ಬಟ್ ತೊಗೊಂಡಿವಿ, ಹಂಗಾಗಿ ಸ್ವಲ್ಪ ಚೇಂಜ್ ಆಗೀವಿ. ಮೆಚುರಿಟಿ ಬರೋದಲ್ಲ ಬೈ 18 ಏಜ್ ಆಗೋಣ. ಮೆಚುರಿಟಿ ಆಗೋಕ್ಕೇನು 18 ಏಜ್ ಬೇಕಾಗಿಲ್ಲ. ಅವ್ರ ಪರಿಸ್ಥಿತಿ ಆ್ಯಂಡ್ ಅವ್ರ ಸಿಚುವೇಶನ್ ಎಲ್ಲ ಚೇಂಜ್ ಮಾಡೋದು ಬೈ. ಗೈಸ್, ಈಗ ಲಾಸ್ಟ್ನೇ ಪ್ರಶ್ನೆ. ಆಲ್ಮೋಸ್ಟ್ ಅಷ್ಟು ಪ್ರಶ್ನೆಗೆ ಆನ್ಸರ್ ಕೊಡೋಕ್ಕೇನು ಆಲ್ಮೋಸ್ಟ್ ಭಾಳ ಜನ ಏನು ಕೇಳ್ಯಾರಪ್ಪ ಅಂದ್ರೆ, ನಿಮ್ಮ ಊರು ಯಾವುದು, ನಿಮ್ಮ ಹುಡುಗಿ ಯಾರು? ಅದು ಬಿಟ್ರೆ ಜಾಸ್ತಿ ಕ್ವಶನ್ ಬಂದವ, ಬಟ್ ಅದಕ್ಕೆ ರಿಪ್ಲೈ ಮಾಡೋಂಗಿಲ್ಲ ಅಂಥವು ಬಂದಾಗ ಗೈಸ್. ಹಾಂ, ಕೇಳಿ ಲಾಸ್ಟ್ ಪ್ರಶ್ನೆ.
ನೀವು ವ್ಲಾಗ್ ಚಲೋ ಮಾಡ್ತೀಯ ಅಣ್ಣ, ಬೆಂಕಿ ಮತ್ತು congratulations for 10K.
First of all thank you ತಮ್ಮ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. 10K ಅಲ್ಲ, ಇನ್ನು ಮುಂದೆ ಮಾಡ್ಕೋತ ಹೋಗಮು. Thank you guys, thank you so much. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾದಾಗ ಹೆಂಗೆ ಫಾಲೋ ಮಾಡ್ರಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching.